ಪುತ್ತೂರು ತಾಲೂಕು ಆಫೀಸಿಗೆ ತಹಸೀಲ್ದಾರರು ಒಂದು ಪತ್ರವನ್ನು ಮಾಡ್ತಾರೆ. ಆ ಪತ್ರವನ್ನು ಕಂಡಾಗ ನಮಗಾಯ್ತು, ಬಹುಶಃ ಪುತ್ತೂರಿನಲ್ಲಿ ಕೂಡ ಇನ್ನು ಯಾವುದೇ ಇಲಾಖೆಯ ಭೂಮಿ ಉಳಿಯುವುದಿಲ್ಲ ಅಂತೇಳಿ ಆಯ್ತು. ಪರಿಶೀಲನೆ ಮಾಡಿದಾಗ ನಮಗೆ ಒಂದು ಪತ್ರ ಸಿಕ್ಕಿದೆ. ಪ್ರಿಯದರ್ಶಿನಿ ಚಾರಿಟೇಬಲ್ ಟ್ರಸ್ಟ್ ಎನ್ನುವಂತ ಒಂದು ಲೆಟರ್ ಕರ್ನಾಟಕ ಸರ್ಕಾರದ ಘನ ಮುಖ್ಯಮಂತ್ರಿಗೆ ಒಂದು ಪತ್ರ ಹೋಗ್ತದೆ. ಆ ಚಾರಿಟೇಬಲ್ ಟ್ರಸ್ಟಿನ ಅಧ್ಯಕ್ಷರು ಅಶೋಕ್ ಕುಮಾರ್ ರೈ, MLA Puttur ಎಂಬುವರು ಅದರ ಅಧ್ಯಕ್ಷರು. ಪುತ್ತೂರು ತಾಲೂಕಿನ ಪ್ರಿಯದರ್ಶಿನಿ ಚಾರಿಟೇಬಲ್ ಟ್ರಸ್ಟ್ ಇದರ ಕಟ್ಟಡ ನಿರ್ಮಾಣ ಮಾಡಲು ಜಮೀನು ಕಾಯ್ದಿರಿಸುವ ಬಗ್ಗೆ ಅಂತ ಒಂದು ಪತ್ರ ಬರೀತಾರೆ. ಪ್ರಸ್ತುತ ಪುತ್ತೂರು ತಾಲೂಕಿನ ನಗರಸಭಾ ವ್ಯಾಪ್ತಿಯಲ್ಲಿ 80 ಸೆನ್ಸ್ ಸಾರ್ವಜನಿಕ ಆಸ್ಪತ್ರೆ ಇದರ ಉದ್ದೇಶಕ್ಕೆ ಕಾಯ್ದಿರಿಸಲಾಗಿದ್ದು, ತಾಲೂಕಿನಲ್ಲಿ ಈಗಾಗಲೇ ಸಾರ್ವಜನಿಕ ಆಸ್ಪತ್ರೆಯ ಉತ್ತಮ ರೀತಿಯ ಕಟ್ಟಡವನ್ನು ಹೊಂದಿ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸಿಕೊಂಡಿರುತ್ತದೆ. ಆದ್ದರಿಂದ ಸರ್ವೆ ನಂಬರ್ 131/14A(1)ರಲ್ಲಿ 80 ಸೆನ್ಸ್ ಸಾರ್ವಜನಿಕ ಆಸ್ಪತ್ರೆ ಇದರ ಉದ್ದೇಶಕ್ಕೆ ಕಾಯ್ದಿರಿಸಲಾಗಿದ್ದು, ಟ್ರಸ್ಟಿನ ಹೆಸರಿಗೆ ಕಾಯ್ದಿರಿಸುವಂತೆ ಇಲಾಖೆಗೆ ಶಿಫಾರಸು ಮಾಡುವಂತೆ ತಮ್ಮಲ್ಲಿ ಈ ಮೂಲಕ ತಮ್ಮಲ್ಲಿ ಕೋರಿದೆ. ಅಶೋಕ್ ಕುಮಾರ್ ರೈ, KS. ತಹಸೀಲ್ದಾರಿಗೆ ಕಳಿಸಬೇಕಿದ್ರೆ ಅದರಲ್ಲಿ ಆಸ್ಪತ್ರೆಯ ಸರ್ವೆ ನಂಬರನ್ನೇ ಉಲ್ಲೇಖಿಸಿ ಆ 30 ಸೆನ್ಸಿನ ಬದಲು 10 ಸೆನ್ಸ್ ಅಂತ ಮಾಡಿದ್ದಾರೆ. ಏನೇನು ಸೇವೆಯನ್ನು ಮಾಡ್ತಾ ಇದೆ, ಆ ಟ್ರಸ್ಟ್ ಅಲ್ಲಿ ಯಾರ್ಯಾರಿದ್ದಾರೆ, ಆ ಟ್ರಸ್ಟ್ ಇವತ್ತು ಕಟ್ಟಡ ಕೇಳುವ ಉದ್ದೇಶ ಏನು, ಯಾವುದನ್ನು ಈ ಪತ್ರದಲ್ಲಿ ಉಲ್ಲೇಖ ಮಾಡಲಿಲ್ಲ. ಪುತ್ತೂರಿನ ಹೃದಯ ಭಾಗದಲ್ಲಿ ನಾವೊಂದು ಕಾಂಗ್ರೆಸ್ ಕಚೇರಿ ಮಾಡಲಿಕ್ಕೆ ವ್ಯಾಲ್ಯೂಯಬಲ್ ಪ್ರಾಪರ್ಟಿಯನ್ನು ಕೊಡ್ತೇನೆ ಅಂತ ಹೇಳಿದ್ದಾರೆ. ಆ ವ್ಯಾಲ್ಯೂಯಬಲ್ ಪ್ರಾಪರ್ಟಿ ಇದೇ ಇರಬಹುದಾ? CDP office ಬೆಟ್ಟದ ಗುಡ್ಡದಲ್ಲಿ ಇದೆ, ಜಾಗ ಆಗ್ಲಿಲ್ಲ ಅವರಿಗೆ. ಪುತ್ತೂರಿನ ಬಡ ಜನರಿಗೆ, ಬಡ ರೋಗಿಗಳಿಗೆ ಒಂದು ಆಸ್ಪತ್ರೆ ಮಾಡಬೇಕು ಅಂತ ಯೋಚನೆ ಮಾಡಿಕೊಂಡು ಆ ಜಾಗವನ್ನು ಕಾಯ್ದಿರಿಸಿದಂತ ಜಾಗ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಪುತ್ತೂರು ತಾಲೂಕಿನ ಆರೋಗ್ಯ ಇಲಾಖೆಯ ಜಾಗ ಅಂತೇಳಿ, ಆಸ್ಪತ್ರೆ ಜಾಗವನ್ನು ಕ್ಯಾನ್ಸಲ್ ಮಾಡಿ ಈ ಟ್ರಸ್ಟಿಗೆ ಕೊಡಿ ಅಂತೇಳಿ. ಬಹುಶಃ ಮುಂದಿನ ದಿನಗಳಲ್ಲಿ ವಿಧಾನಸೌಧವನ್ನು ಕೂಡ ಯಾವುದೋ ಟ್ರಸ್ಟಿಗೆ ಈ ಮುಖ್ಯಮಂತ್ರಿಗಳು, ಈ ಸರ್ಕಾರ ಹಸ್ತಾಂತರ ಮಾಡಲಿಕ್ಕೆ ಖಂಡಿತ ಹಿಂದೆ ಮುಂದೆ ನೋಡುವುದಿಲ್ಲ ಅಂತ ಹೇಳಿ ಇಚ್ಛೆ ಪಡ್ತಾ ಇದ್ದೇನೆ. ಆ ಸರ್ಕಾರದ ಸೊತ್ತನ್ನೇ ನುಂಗುವಂತ ಕೆಲಸ ಈ ಸರ್ಕಾರ, ಈ ಮುಖ್ಯಮಂತ್ರಿಗಳು, ಇಲ್ಲಿ MLAಗಳು ಮಾಡ್ತಾರಲ್ಲ. ನಮ್ಮ ಪಕ್ಷ ಬೀದಿಗಿಳಿದು ಹೋರಾಟ ಮಾಡಲಿಕ್ಕಿದೆ. ಪುತ್ತೂರಲ್ಲಿ 6 ಜನ ಜಿಲ್ಲೆಯ ಬಿಜೆಪಿ ಶಾಸಕರು, 2 ಜನ MLCಗಳು, ಒಬ್ಬರು MP, ನಮ್ಮ ಜಿಲ್ಲಾಧ್ಯಕ್ಷರು ಸೇರಿ ನಾವೊಂದು ಬೃಹತ್ ಪ್ರತಿಭಟನೆಯನ್ನು ಮಾಡಲಿಕ್ಕಿದೆ. ಖಂಡಿತ ನಾವು ಒಂದಿಂಚು ಜಾಗವನ್ನು, ಆಸ್ಪತ್ರೆ ಜಾಗವನ್ನು ಯಾರಿಗೂ ಕೊಡ್ಲಿಕ್ಕೆ ಬಿಡುವುದಿಲ್ಲ. ನಾವು ನಡೆದದ್ದೇ ದಾರಿ ಅಂತೇಳಿ ಅವರು ಯೋಚನೆ ಮಾಡಿದಾಗ ಕೂಡ ನುಂಗಿದ್ರು ಮೈಸೂರಿನಲ್ಲಿ. ಈಗ ಪುತ್ತೂರಿನಲ್ಲಿ ಆಸ್ಪತ್ರೆಯ ಜಾಗವನ್ನು ನುಂಗ್ಲಿಕ್ಕೆ ಹೊರಟಿದ್ದಾರೆ. 180 ಕೋಟಿ ಎಸ್ಟಿಮೇಟ್ ಆಗಿದೆ, 300 ಬೆಡ್ ಆಸ್ಪತ್ರೆಗೆ ಪ್ಲಾನ್ ಆಗಿದೆ. ಈ ಜಾಗವನ್ನು ಅಲ್ಲಿ ಅವಶ್ಯಕತೆ ಇಲ್ಲ, ಸುಸಜ್ಜಿತವಾದ ಆಸ್ಪತ್ರೆ ಇದೆ, ಯಾಕೆ ಇವರಿಗೆ ಮೆಡಿಕಲ್ ಕಾಲೇಜ್ ಬೇಕಾಗಾದ್ರೆ? ವಿಟ್ಲದಲ್ಲಿ ಕೂಡ ಪ್ರಯತ್ನ ಮಾಡಿದ್ರು, ಅಲ್ಲಿ ನಗರಸಭೆಯವರು ವಿರೋಧ ಮಾಡಿದ್ರು. ಇವರೆಲ್ಲ ಹುಡುಕಿಕೊಂಡು ಹೋಗುದು ಆಸ್ಪತ್ರೆ ಜಾಗ. ಇವತ್ತು ಇಡೀ ಕರ್ನಾಟಕದಲ್ಲಿ ಭ್ರಷ್ಟಾಚಾರ ತುಳುಕಾಡ್ತಾ ಇದೆ. ಹಗರಣಗಳು ದಿನಕ್ಕೊಂದು ಬೆಳಕಿಗೆ ಬರ್ತಾ ಇದೆ. ಸ್ವಜನ ಪಕ್ಷಪಾತ ಇವತ್ತು ದಿನ ಬೆಳಗಾದರೆ ಇವತ್ತು ಪತ್ರಿಕೆಯಲ್ಲಿ ಕಾಣ್ತಾ ಇದೆ. ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆ ಇದಕ್ಕೆ ಸ್ವಲ್ಪ ಹೊರತಾಗಿ ಇತ್ತು ಅಂತ ನನಗೆ ಭಾವಿಸ್ತಾ ಇತ್ತು. ಆದರೆ ಇವತ್ತು ರಾಜ್ಯದಲ್ಲಿ ನಡೆಯುವಂಥ ವಿದ್ಯಮಾನಗಳು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಕೂಡ ನಡೀತಾ ಇದೆ. ಪುತ್ತೂರು ತಾಲೂಕು ಆಫೀಸಿಗೆ ತಹಸೀಲ್ದಾರರು ಒಂದು ಲೆಟರನ್ನು ನಗರಸಭೆಗೆ ಮತ್ತು ನಮ್ಮ ಆರೋಗ್ಯ ಇಲಾಖೆಯ AM ಅವರಿಗೆ, ಆಡಳಿತಾಧಿಕಾರಿಗೆ ಒಂದು ಪತ್ರವನ್ನು ಮಾಡ್ತಾರೆ. ಆ ಪತ್ರವನ್ನು ಕಂಡಾಗ ನಮಗಾಯಿತು, ಬಹುಶಃ ಪುತ್ತೂರಿನಲ್ಲಿ ಕೂಡ ಇನ್ನು ಯಾವುದೇ ಇಲಾಖೆಯ ಭೂಮಿ ಉಳಿಯುವುದಿಲ್ಲ ಅಂತೇಳಿ ಆಯಿತು. ಅದನ್ನು ಮನಗಂಡು ನಾವು ಅದನ್ನು ಪರಿಶೀಲನೆ ಮಾಡಿದಾಗ ನಮಗೆ ಒಂದು ಪತ್ರ ಸಿಕ್ಕಿದೆ. ಪ್ರಿಯದರ್ಶಿನಿ ಚಾರಿಟೇಬಲ್ ಟ್ರಸ್ಟ್ ಎನ್ನುವಂಥ ಒಂದು ಲೆಟರ್ ಪುತ್ತೂರಿನಿಂದ ಕರ್ನಾಟಕ ಸರ್ಕಾರದ ಘನ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಹೋಗ್ತದೆ. 16/7/2024ರಂದು ಒಂದು ಪತ್ರ ಹೋಗ್ತದೆ. ಆ ಚಾರಿಟೇಬಲ್ ಟ್ರಸ್ಟಿನ ಅಧ್ಯಕ್ಷರು ಅಶೋಕ್ ಕುಮಾರ್ ರೈ MLA Puttur ಎಂಬುವರು ಅದರ ಅಧ್ಯಕ್ಷರು. ಒಂದಷ್ಟು ಸದಸ್ಯರು ಯಾರ್ಯಾರು ಇದ್ದಾರೆ ಅಂತೇಳಿ ಇದೆ, ಅದರ ಸ್ಪಷ್ಟ ಆ ಜೆರಾಕ್ಸಲ್ಲಿ ಕಾಣುವುದಿಲ್ಲ. ಈ ಟ್ರಸ್ಟ್ ಏನು ಕೇಳ್ತದೆ ಅಂದರೆ, ಪುತ್ತೂರು ತಾಲೂಕಿನ ಪ್ರಿಯದರ್ಶಿನಿ ಚಾರಿಟೇಬಲ್ ಟ್ರಸ್ಟ್ ಇದರ ಕಟ್ಟಡ ನಿರ್ಮಾಣ ಮಾಡಲು ಜಮೀನು ಕಾಯ್ದಿರಿಸುವ ಬಗ್ಗೆ ಅಂತ ಪತ್ರ ಬರೀತಾರೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಪುತ್ತೂರು ತಾಲೂಕಿನ ಪ್ರಿಯದರ್ಶಿನಿ ಚಾರಿಟೇಬಲ್ ಟ್ರಸ್ಟ್ ಇದು ಹಲವು ವರ್ಷಗಳಿಂದ ತಾಲೂಕು ಹಾಗೂ ಕ್ಷೇತ್ರದ ಬಡಜನರಿಗೆ ಹಾಗೂ ಸಾರ್ವಜನಿಕರಿಗೆ ಸೇವೆ ಮಾಡುವಲ್ಲಿ ಮುಂಚೂಣಿ ಸಂಸ್ಥೆಯಾಗಿರುತ್ತದೆ. ಪ್ರಸ್ತುತ ಟ್ರಸ್ಟ್ ನೋಂದಣಿಯಾಗಿರುತ್ತದೆ. ಸದರಿ ಟ್ರಸ್ಟ್ ಇನ್ನು ಮುಂದೆಯೂ ಇದೇ ರೀತಿ ಕಾರ್ಯ ನಡೆಸಲಿರುತ್ತದೆ. ಆದರೆ ಚಾರಿಟೇಬಲ್ ಟ್ರಸ್ಟ್ ಇದರ ನಿರ್ವಹಣೆಗಾಗಿ ಸ್ವಂತ ಕಟ್ಟಡ ಇರುವುದಿಲ್ಲ. ಪ್ರಸ್ತುತ ಪುತ್ತೂರು ತಾಲೂಕಿನ ನಗರಸಭಾ ವ್ಯಾಪ್ತಿಯ ಸರ್ವೆ ನಂಬರ್ 131/14A1ರಲ್ಲಿ 80 ಸೆನ್ಸ್ ಸಾರ್ವಜನಿಕ ಆಸ್ಪತ್ರೆ ಇದರ ಉದ್ದೇಶಕ್ಕೆ ಕಾಯ್ದಿರಿಸಲಾಗಿದ್ದು, ಆದರೆ ತಾಲೂಕಿನಲ್ಲಿ ಈಗಾಗಲೇ ಸಾರ್ವಜನಿಕ ಆಸ್ಪತ್ರೆಯ ಉತ್ತಮ ರೀತಿಯ ಕಟ್ಟಡವನ್ನು ಹೊಂದಿ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸಿಕೊಂಡಿರುತ್ತದೆ. ಆದ್ದರಿಂದ ಈಗಾಗಲೇ ಕಾಯ್ದಿರಿಸಿದ 080 ಎಕರೆ ಜಮೀನನ್ನು ರದ್ದುಪಡಿಸಿದ 080 ಎಕರೆ ಜಮೀನಿನಲ್ಲಿ 030 ಎಕರೆ ಜಾಗವನ್ನು ಪ್ರಿಯದರ್ಶಿನಿ ಚಾರಿಟಬಲ್ ಟ್ರಸ್ಟ್ ಇದರ ಕಟ್ಟಡ ನಿರ್ಮಾಣದ ಉದ್ದೇಶಕ್ಕೆ ಟ್ರಸ್ಟಿನ ಹೆಸರಿಗೆ ಕಾಯ್ದಿರಿಸುವಂತೆ ಇಲಾಖೆಗೆ ಶಿಫಾರಸು ಮಾಡುವಂತೆ ತಮ್ಮಲ್ಲಿ ಈ ಮೂಲಕ ತಮ್ಮಲ್ಲಿ ಕೋರಿದೆ. ಅಶೋಕ್ ಕುಮಾರ್ ರೈ KS. ಅಲ್ಲಿ ಶಾಸಕರು ಅಂತ ಇಲ್ಲ, ಅಶೋಕ್ ಕುಮಾರ್ ರೈ KS ಅಂತ ದಸ್ಕತ್ತಲ್ಲಿ ಹಿಂದೆ ಲಾಸ್ಟಿಗೆ. ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಜಿಲ್ಲಾಧಿಕಾರಿಗಳು ನೋಟ್ ಮಾಡ್ತಾರೆ. ಜಿಲ್ಲಾಧಿಕಾರಿ ದಕ್ಷಿಣ ಕನ್ನಡ ಜಿಲ್ಲೆ ಕೂಡಲೇ ಪರಿಶೀಲಿಸಿ ವರದಿ ಮಂಡನೆ ಮಂಡಿಸಿ ಅಂತೇಳಿ. ಇದು 16/7/2024 ಆ ಒಂದು ಸಂಖ್ಯೆಯನ್ನು ಕೊಟ್ಟಿದ್ದಾರೆ, ಆಫೀಸ್ ಸಂಖ್ಯೆಯನ್ನು ಕೊಟ್ಟಿದ್ದಾರೆ, 8161864 ಅಂತೇಳಿ. ಇನ್ನೊಂದು ಕಾಪಿಯನ್ನು ACSಗೆ ಕಳಿಸಿದ್ದಾರೆ. ಅಡಿಷನಲ್ ಚೀಫ್ ಸೆಕ್ರೆಟರಿ, ಅಪರ ಮುಖ್ಯ ಕಾರ್ಯದರ್ಶಿಗೆ ಒಂದು ಪತ್ರವನ್ನು ಸಿದ್ದರಾಮಯ್ಯನವರ ಕಚೇರಿಯಿಂದ, ಮುಖ್ಯಮಂತ್ರಿ ಕಚೇರಿಯಿಂದ ಹೋಗಿದೆ. ಅಲ್ಲಿಂದ ಹೋದ ಪತ್ರ ಸನ್ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಬಂದಿದೆ. ಜಿಲ್ಲಾಧಿಕಾರಿಯವರು ಅವರೊಂದು ಪತ್ರ ಮಾಡಿ ತಾಲೂಕು ಆಫೀಸಿಗೆ ತಹಸೀಲ್ದಾರಿಗೆ ಕಳಿಸಿದ್ದಾರೆ. ತಹಸೀಲ್ದಾರಿಗೆ ಕಳಿಸಬೇಕಿದ್ರೆ ಅದರಲ್ಲಿ ಆಸ್ಪತ್ರೆಯ ಸರ್ವೆ ನಂಬರನ್ನೇ ಉಲ್ಲೇಖಿಸಿ ಆ 30 ಸೆನ್ಸಿನ ಬದಲು 10 ಸೆನ್ಸು ಅಂತ ಮಾಡಿದ್ದಾರೆ. ಕಾಪಿಯನ್ನು ಭೂಮಾಪಕರ ಸರ್ವೆ ಇಲಾಖೆ ಕಳಿಸಿದ್ದಾರೆ, ಕಂದಾಯ ನಿರೀಕ್ಷಕರಿಗೆ ಕಳಿಸಿದ್ದಾರೆ, ತಹಸೀಲ್ದಾರಿಗೆ ಕಳಿಸಿದ್ದಾರೆ. ತಹಸೀಲ್ದಾರರು ಪತ್ರಿಕಾ ಪ್ರಕಟಣೆಗಾಗಿ ನಗರಸಭೆಗೆ ಒಂದು ಕಾಪಿ ಕಳಿಸಿದ್ದಾರೆ. ಇಲಾಖಾ ಅಭಿಪ್ರಾಯಕ್ಕೆ ನಮ್ಮ ತಾಲೂಕು ಆಡಳಿತ ವೈದ್ಯಾಧಿಕಾರಿಗಳು, ಆರೋಗ್ಯ ಇಲಾಖೆ ಪುತ್ತೂರು ಇವರಿಗೆ ಕಳಿಸಿದ್ದಾರೆ. ಇದು ಈ ಪತ್ರದ ಒಂದು ಹಿನ್ನೆಲೆ. ನಾನು ಹೇಳುವಂಥದ್ದು, ಈ ಪ್ರಿಯದರ್ಶಿನಿ ಚಾರಿಟಬಲ್ ಟ್ರಸ್ಟ್ ಯಾವಾಗ ಆರಂಭ ಆಯಿತು, ಪುತ್ತೂರಿನಲ್ಲಿ ಅದರ ಕಚೇರಿ ಎಲ್ಲಿದೆ, ಅದರ ಉದ್ದೇಶಗಳು ಏನು, ಈಗಾಗಲೇ ಅದು ಬಹಳಷ್ಟು ಸೇವೆ ಮಾಡಿದೆ ಅಂತೇಳಿ ಉಲ್ಲೇಖ ಮಾಡಿದ್ದಾರೆ. ಏನೇನು ಸೇವೆಯನ್ನು ಮಾಡ್ತಾ ಇದೆ, ಆ ಟ್ರಸ್ಟ್ನಲ್ಲಿ ಯಾರ್ಯಾರಿದ್ದಾರೆ, ಆ ಟ್ರಸ್ಟು ಇವತ್ತು ಕಟ್ಟಡ ಕೇಳುವ ಉದ್ದೇಶ ಏನು, ಇದು ಯಾವುದನ್ನು ಈ ಪತ್ರದಲ್ಲಿ ಉಲ್ಲೇಖ ಮಾಡಲಿಲ್ಲ. ನಮಗೆ ಒಂದು ಸಂದೇಶ ಬರುವಂಥದ್ದು, ಸಂಶಯ ಬರುವಂಥದ್ದು, ದೀಪಾವಳಿಗೆ ಮುಂಚೆ ಪುತ್ತೂರಿನ ಶಾಸಕರು ಕಾಂಗ್ರೆಸ್ ಕಚೇರಿಯಲ್ಲಿ ಒಂದು ಭಾಷಣ ಮಾಡ್ತಾ ಹೇಳಿದರಂತೆ, ಪುತ್ತೂರಿನ ಹೃದಯ ಭಾಗದಲ್ಲಿ ನಾವೊಂದು ಕಾಂಗ್ರೆಸ್ ಕಚೇರಿ ಮಾಡಲಿಕ್ಕೆ ಜಾಗವನ್ನು ನಾನು ಮಾಡಿಕೊಡ್ತೇನೆ, ಕಾಯ್ದಿರಿಸ್ತೇನೆ, ವ್ಯಾಲ್ಯೂಯಬಲ್ ಪ್ರಾಪರ್ಟಿಯನ್ನು ಕೊಡ್ತೇನೆ ಅಂತ ಹೇಳಿದ್ದಾರೆ. ಬಹುಶಃ ಆ ವ್ಯಾಲ್ಯೂಯಬಲ್ ಪ್ರಾಪರ್ಟಿ ಇದೇ ಇರ್ಬೋದಾ, ಇದೇ ಇರ್ಬೋದಾ? ನಾನು ಕಂಡುಕೊಂಡಾಗ ಇಡೀ ಜಿಲ್ಲೆಯಲ್ಲಿ ಪ್ರಿಯದರ್ಶಿನಿ ಚಾರಿಟೇಬಲ್ ಟ್ರಸ್ಟ್ ಮುಖಾಂತರ ಇವತ್ತು ಕಾಂಗ್ರೆಸ್ ಕಚೇರಿಗಳನ್ನು ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಕಚೇರಿಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಸಾರ್ವಜನಿಕರು ನನಗೆ ಹೇಳಿದಾಗೆ ಪುತ್ತೂರಿನ ಹೃದಯ ಭಾಗದಲ್ಲಿರುವಂಥ ಆಸ್ಪತ್ರೆಯ ಜಾಗ ಇವತ್ತು ಸುಮಾರು ಸೆನ್ಸಿಗೆ 30 ಲಕ್ಷದ ರೂಪಾಯಿಯಾಗಿ ಮೌಲ್ಯ ಬರ್ತದೆ. 30 ಸೆನ್ಸು ಜಾಗಕ್ಕೆ ಸುಮಾರು 9 ಕೋಟಿ ಮೌಲ್ಯ ಆ ಜಾಗಕ್ಕೆ ಬರ್ಬೋದು ಅಂತ ಅಂದಾಜು ಈಗಿನ ನಮ್ಮ ಏನು ಆ ಮೌಲ್ಯಮಾಪಕರ ಒಂದು ಅಂದಾಜು. ಇಂಥ ಒಂದು ಜಾಗವನ್ನು ಇವತ್ತು ಆ ಪ್ರಿಯದರ್ಶಿನಿ ಚಾರಿಟೇಬಲ್ ಟ್ರಸ್ಟ್ ಇವತ್ತು ಕೇಳ್ತದಂತ ಆದರೆ, ಇವತ್ತು ಇಲ್ಲಿ ಎಷ್ಟು ಇಲಾಖೆಗಳು ಜಾಗ ಇಲ್ಲದೆ, ಉದಾಹರಣೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ CDP office ಬೆಟ್ಟದ ಗುಡ್ಡದಲ್ಲಿದೆ. ಅವರು ನನ್ನ ಹತ್ರ ಕೇಳಿದರು, ನಮಗೆ ಜಾಗ ಕೊಡಿ ಸರ್, ತಾಲೂಕು ಆಫೀಸ್ ಹತ್ತಿರ, ತಾಲೂಕು ಪಂಚಾಯತ್ ಹತ್ತಿರ ಅಂತೇಳಿ. ಜಾಗ ಆಗಲಿಲ್ಲ ಅವರಿಗೆ. ತುಂಬ ಚಾರಿಟೇಬಲ್ ಟ್ರಸ್ಟ್ಗಳಿದೆ. ನಮ್ಮದೊಂದು ದೀನ್ ದಯಾಳ್ ಉಪಾಧ್ಯಾಯ ಚಾರಿಟೇಬಲ್ ಟ್ರಸ್ಟ್ ಇದೆ, ನಾವು ಜಾಗ ಕೇಳ್ಬೋದಲ್ಲ. ಇವತ್ತು ಪುತ್ತೂರಿನ ಅವಶ್ಯಕತೆ ಏನುಂಟ, ಅವಶ್ಯಕತೆಗೆ ಅನುಗುಣವಾಗಿ ಹಿಂದಿನ ಶಾಸಕರಾದಂಥ ಶಕುಂತಲ ಶೆಟ್ಟರು 40 ಎಕರೆ ಜಾಗವನ್ನು ಮೆಡಿಕಲ್ ಕಾಲೇಜ್ ಬೇಕು ಅಂತ ಇಟ್ಟರು. ಬಹುಶಃ ಅವರು ಮೆಡಿಕಲ್ ಕಾಲೇಜ್ ಮಾಡಬೇಕು ಅಂತ ಆದಾಗ ನಾನು ಅದರ ಹಿಂದೆ ಹೋದಾಗ ನನಗೆ ಅರಿವಾದ್ದು ಅಂದರೆ, ನನಗೆ ಮಾಹಿತಿ ಸಿಕ್ಕಿದ್ದು, ಒಂದು ಮೆಡಿಕಲ್ ಕಾಲೇಜ್ ಆಗಬೇಕಿದ್ರೆ 300 ಬೆಡ್ಡಿನ ಆಸ್ಪತ್ರೆ ಆಗಬೇಕು ಅಂತ ಇತ್ತು. ಆ 300 ಬೆಡ್ಡಿನ ಆಸ್ಪತ್ರೆ ಆಗಬೇಕಿದ್ರೆ ಅದಕ್ಕೆ ಸ್ಥಳಾವಕಾಶ ಬೇಕು ಅಂತ ಇತ್ತು. ಆ ಸ್ಥಳಾವಕಾಶವನ್ನು ನಾವು ಎಲ್ಲಿಂದ ಮಾಡೋದು ಅಂತ ಹೇಳಿದಾಗ ಅಲ್ಲಿಯ ಸಬ್ ರಿಜಿಸ್ಟರ್ ಆಫೀಸ್, ಅಲ್ಲಿಯ ಸಬ್ ಜೈಲು, ಅಲ್ಲಿಯ ತಾಲೂಕು ಆಫೀಸ್, ದಲಿತರು ಕೇಳಿದಂಥ 19 ಸೆನ್ಸ್ ಅಂಬೇಡ್ಕರ್ ಭವನದ ಜಾಗ ಎಲ್ಲವನ್ನು ನಾವು ಸೇರಿಸಿ ಆಸ್ಪತ್ರೆಗೆ 6 ಎಕರೆ ಜಾಗವನ್ನು ಮಾಡಿದೆವು. 6 ಎಕರೆ ಜಾಗವನ್ನು ಮಾಡಿ ನಾವು 180 ಕೋಟಿ ಎಸ್ಟಿಮೇಟನ್ನು ಮಾಡಿದೆವು ಕಟ್ಟಡಕ್ಕೆ. ನೋಡಿ, 180 ಕೋಟಿ ಎಸ್ಟಿಮೇಟ್ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ವಿಕಾಸಸೌಧ ಅವರಲ್ಲಿದೆ. ಆ ಎಸ್ಟಿಮೇಟ್ ಕಾಪಿ ಕೊಟ್ಟಿದ್ದೇವೆ ನಾವು. 300 ಬೆಡ್ಡಿನ ಆಸ್ಪತ್ರೆಗೆ 180 ಕೋಟಿಯ ಕರಡು ನಮ್ಮ ಪ್ಲಾನ್ ಅಂಡ್ ಎಸ್ಟಿಮೇಟ್ ಹೋಗಿದೆ. ಇದೆಲ್ಲ ಒಂದು ಪುತ್ತೂರಿನ ಬಡ ಜನರಿಗೆ, ಬಡ ರೋಗಿಗಳಿಗೆ ಒಂದು ಆಸ್ಪತ್ರೆ ಮಾಡಬೇಕು ಅಂತ ಯೋಚನೆ ಮಾಡಿಕೊಂಡು ಆ ಜಾಗವನ್ನು ಕಾಯ್ದಿರಿಸಿದಂಥ ಜಾಗ. ನಾವು ಎಲ್ಲೆಲ್ಲಿಯೋ ಜಾಗವನ್ನು ನುಂಗುವಂಥದ್ದನ್ನು ಕೇಳಿದ್ದೇವೆ ಬೇರೆ ಬೇರೆ ವ್ಯವಸ್ಥೆಯಲ್ಲಿ. ಆದರೆ ಇವತ್ತು ಒಬ್ಬ ಮುಖ್ಯಮಂತ್ರಿಗಳೇ ನೇರವಾಗಿ ಒಬ್ಬ ಶಾಸಕ, ಒಂದು ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ, ಪುತ್ತೂರು ತಾಲೂಕಿನ ಆರೋಗ್ಯ ಇಲಾಖೆಯ ಜಾಗ ಅಂತೇಳಿ, ಅದನ್ನು ಕ್ಯಾನ್ಸಲ್ ಮಾಡಿ ಅಂತೇಳಿ, ಆಸ್ಪತ್ರೆ ಜಾಗವನ್ನು ಕ್ಯಾನ್ಸಲ್ ಮಾಡಿ ಈ ಟ್ರಸ್ಟಿಗೆ ಕೊಡಿ ಅಂತೇಳಿ. ಇದರ ಉದ್ದೇಶ ಏನು? ಬಡವರ, ಆ ಪಾಪದವರ ಧರ್ಮಾಸ್ಪತ್ರೆಯ ಜಾಗವನ್ನು ಇವತ್ತು ಈ ರೀತಿಯಾಗಿ ನುಂಗುದಂದ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ವಿಧಾನಸೌಧವನ್ನು ಕೂಡ ಯಾವುದೋ ಟ್ರಸ್ಟಿಗೆ ಈ ಮುಖ್ಯಮಂತ್ರಿಗಳು, ಈ ಸರ್ಕಾರ ಹಸ್ತಾಂತರ ಮಾಡಲಿಕ್ಕೆ ಖಂಡಿತ ಹಿಂದೆ ಮುಂದೆ ನೋಡುವುದಿಲ್ಲ ಅಂತ ಹೇಳಿ ಇಚ್ಛೆ ಪಡ್ತಾ ಇದ್ದೇನೆ. ಯಾವುದೋ ಒಬ್ಬ ಜನಪ್ರತಿನಿಧಿ ಆದ್ರೆ, ಒಂದು ಸರ್ಕಾರ ಆದ್ರೆ ಸಾರ್ವಜನಿಕ ಹಿತಾಸಕ್ತಿ ಇರ್ತದೆ. ಸರ್ಕಾರದ ಸೊತ್ತನ್ನು ರಕ್ಷಣೆ ಮಾಡುವಂತ ಜವಾಬ್ದಾರಿ ಅವರದ್ದು. ಇವತ್ತು ಆ ಸರ್ಕಾರದ ಸೊತ್ತನ್ನೇ ನುಂಗುವಂತ ಕೆಲಸ ಈ ಸರ್ಕಾರ, ಈ ಮುಖ್ಯಮಂತ್ರಿಗಳು, ಇಲ್ಲಿ MLAಗಳು ಮಾಡ್ತಾರಲ್ಲ, ಇದನ್ನು ಕೈಕಟ್ಟಿ ಭಾರತೀಯ ಜನತಾ ಪಾರ್ಟಿ ನೋಡುವುದಿಲ್ಲ, ಕೂರುವುದಿಲ್ಲ. ವಿಧಾನಸಭೆಯಲ್ಲಿ ಇದನ್ನು ಪ್ರಸ್ತಾಪ ಮಾಡುವಂತ ಕೆಲಸವನ್ನು ನಮ್ಮ ಶಾಸಕರು, ದಕ್ಷಿಣ ಕನ್ನಡ ಜಿಲ್ಲೆಯ 6 ಶಾಸಕರು, 2 ಜನ MLCಗಳು ಇದನ್ನು ಮಾಡ್ತಾರೆ. ವಿಧಾನ ಪರಿಷತ್ತಲ್ಲಿ ಮಾಡ್ತಾರೆ. ಕಾನೂನಾತ್ಮಕ ಹೋರಾಟವನ್ನು ನ್ಯಾಯವಾದಿಗಳ ಮುಖಾಂತರ ಮಾಡ್ತೇವೆ. ನಮ್ಮ ಪಕ್ಷ ಬೀದಿಗಿಳಿದು ಹೋರಾಟ ಮಾಡಲಿಕ್ಕಿದೆ. ಪುತ್ತೂರಲ್ಲಿ 6 ಜನ ಜಿಲ್ಲೆಯ ಬಿಜೆಪಿ ಶಾಸಕರು, 2 ಜನ MLCಗಳು, ಒಬ್ಬರು MP, ನಮ್ಮ ಜಿಲ್ಲಾಧ್ಯಕ್ಷರು ಸೇರಿ ನಾವೊಂದು ಬೃಹತ್ ಪ್ರತಿಭಟನೆಯನ್ನು ಮಾಡಲಿಕ್ಕಿದೆ. ಯಾವ ಭ್ರಷ್ಟ ಅಧಿಕಾರಿಗಳು ಇವತ್ತು ಸರ್ಕಾರದ ಅನ್ನ ನೀರು ಕುಡಿದು ಇಂಥ ವ್ಯವಸ್ಥೆಗೆ ಪ್ರೇರಣೆ ಕೊಡ್ತಾರಲ್ಲ, ಕಾನೂನು ಬಾಹಿರವಾಗಿ ನಡ್ಕೊಳ್ತಾರಲ್ಲ, ಅವರ ವಿರುದ್ಧ ನಮ್ಮ ಹೋರಾಟ ನಡೀಲಿಕ್ಕಿದೆ. ಇದನ್ನು ಖಂಡಿತ ನಾವು ಒಂದಿಂಚು ಜಾಗವನ್ನು, ಆಸ್ಪತ್ರೆ ಜಾಗವನ್ನು ಯಾರಿಗೂ ಕೊಡಲಿಕ್ಕೆ ಬಿಡುವುದಿಲ್ಲ ಭಾರತೀಯ ಜನತಾ ಪಾರ್ಟಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಈ ಸಂದರ್ಭದಲ್ಲಿ ನಾವು ಇಚ್ಛಿಸ ಪಡ್ತಾ ಇದ್ದೇವೆ. ಏನು ಈ ಚಾರಿಟಬಲ್ ಟ್ರಸ್ಟ್ ಯಾವಾಗ ಅಸ್ತಿತ್ವಕ್ಕೆ ಬಂತು? ಏನು ಉದ್ದೇಶ? ನಾವು ನಡೆದದ್ದೇ ದಾರಿ ಅಂತೇಳಿ ಅವರು ಯೋಚನೆ ಮಾಡಿದಾರ.
ಏನು ಸಾರ್ವಜನಿಕ ಆಸ್ತಿಯನ್ನು ನುಂಗಿ ನೀರು ಕುಡಿಬಹುದು ಅಂತ ಹೇಳಿದ್ದಾರೆ, ಹೇಳ್ತಾ ಇದ್ದಾರೆ. ವಕ್ಫ್ ಆಸ್ತಿಯನ್ನು ನುಂಗಿದ್ರು, ಕೂಡವನ್ನು ನುಂಗಿದ್ರು ಮೈಸೂರಿನಲ್ಲಿ, ಈಗ ಪುತ್ತೂರಿನಲ್ಲಿ ಆಸ್ಪತ್ರೆಯ ಜಾಗವನ್ನು ನುಂಗಲಿಕ್ಕೆ ಹೊರಟಿದ್ದಾರೆ. ಭೂ ಕಳ್ಳತನ ಇವತ್ತು ರಾಜಾರೋಷವಾಗಿ ಈ ಸರ್ಕಾರದಲ್ಲಿ ಆಗ್ತಾ ಇದೆ. ಅದು ಕೂಡ ಒಂದು ಆಸ್ಪತ್ರೆ ಜಾಗ, ಯಾವುದೋ ಒಂದು ಖಾಲಿ ಜಾಗ ಅಲ್ಲ. 180 ಕೋಟಿ ಎಸ್ಟಿಮೇಟ್ ಆಗಿದೆ, 300 ಬೆಡ್ ಆಸ್ಪತ್ರೆಗೆ ಪ್ಲಾನ್ ಆಗಿದೆ. ಈ ಜಾಗವನ್ನು ಅಲ್ಲಿ ಅವಶ್ಯಕತೆ ಇಲ್ಲ, ಸುಸಜ್ಜಿತವಂತ ಆಸ್ಪತ್ರೆ ಇದೆ, ಯಾಕೆ ಇವರಿಗೆ ಮೆಡಿಕಲ್ ಕಾಲೇಜ್ ಬೇಕಾಗಂದ್ರೆ ಇವರು ಮೆಡಿಕಲ್ ಕಾಲೇಜ್ ಮಾಡ್ತಾರೆ ಅಂತೇಳಿ ನಮಗೆ ಭರವಸೆ ಇದೆಯಾ? 300 ಬೆಡ್ಡಿನ ಆಸ್ಪತ್ರೆ ಮಾಡ್ತಾರೆ ಅಂತ ಒಂದು ಭರವಸೆ ಇದೆಯಾ? ಯಾರ ಹಿತಾಸಕ್ತಿ? ಜನರ ಹಿತಾಸಕ್ತಿ ಉಂಟಾ ಇದರಲ್ಲಿ? ಸಾರ್ವಜನಿಕ ಹಿತಾಸಕ್ತಿ ಉಂಟಾ? ಆಸ್ಪತ್ರೆ ಹಿತಾಸಕ್ತಿ ಉಂಟಾ? ವೈಯಕ್ತಿಕ ಹಿತಾಸಕ್ತಿಯನ್ನು ಇಟ್ಟುಕೊಂಡು ರಾಜಕೀಯ ಪ್ರೇರಿತವಾಗಿ ಮಾಡುವಂತ ಈ ಕಾರ್ಯವನ್ನು ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತದೆ. ಈಗಾಗಲೇ ಕಡತ ಮಂಜೂರಾಗಲಿಕ್ಕೆ ಒಂದು ಪ್ರೋಸೆಸ್ ಇದೆ. ಮುಖ್ಯಮಂತ್ರಿಗಳು ಒಂದು ಆದೇಶವನ್ನು ಅಪರ ಮುಖ್ಯ ಕಾರ್ಯದರ್ಶಿಗಳು ಅಡಿಷನಲ್ ಚೀಫ್ ಸೆಕ್ರೆಟರಿಗೆ ರೆಫರ್ ಮಾಡಿ ಅಲ್ಲಿಂದ ಅವರು DC ಅವರಿಗೆ ಕಳಿಸ್ತಾರೆ. DC ಅವರು ಅದನ್ನು ಸಂಬಂಧಪಟ್ಟಂತ ಭೂಮಾಪನ ಇಲಾಖೆ ತಹಸೀಲ್ದಾರ್ ಕಳಿಸ್ತಾರೆ. ಅವರು ಭೂಮಾಪನ ಮಾಡಿ ಸರ್ವೆ ಮಾಡಿ VA RI ರಿಪೋರ್ಟನ್ನು ಇಟ್ಟು ಪತ್ರಿಕಾ ಪ್ರಕಟಣೆಯನ್ನು ಕೊಟ್ಟು ಯಾವ ಇಲಾಖೆಗೆ ಸೇರ್ತದೋ ಅವರದ್ದು ಆಕ್ಷೇಪಣೆ ಇದ್ದರೆ ಆಕ್ಷೇಪಣೆ ತೆಗೆದು ಏನು ಆ ಫೈಲ್ ಪುಟ್ಟಪ್ ಮಾಡಿ ಮತ್ತೆ ತಹಸೀಲ್ದಾರರು ಅದನ್ನು ಯಾವ ರೀತಿಯಾಗಿ ಬಂದಿದ್ದೋ ಅದೇ ರೀತಿಯಲ್ಲಿ ವಾಪಸ್ ನಮ್ಮ ಸಹಾಯಕ ಆಯುಕ್ತರ ಮುಖಾಂತರ DC ಕಳಿಸಿ DC ಇಂದ ಸರ್ಕಾರಕ್ಕೆ ಕಳಿಸುವಂಥ ಕೆಲಸವನ್ನು ಮಾಡಬೇಕು. ಈಗ ತಾಲೂಕು ಕಚೇರಿಯಲ್ಲಿ ತಹಸೀಲ್ದಾರ್ ಹಂತದಲ್ಲಿದೆ ಇದು.
ಈಗ ತಹಶೀಲ್ದಾರ್ ಅದರ ತಗೊಳ್ತಾ ಇದ್ದಾರೆ, ಮಾಡಿದ್ದಾರೆ.
ತಹಸೀಲ್ದಾರ್ ಆ ಪ್ರೋಸೆಸ್ ಆರಂಭ ಮಾಡಿದ್ದಾರೆ. ಅವರು ನೋಟಿಸ್ ಮಾಡಿದ ಕಾರಣ ನಮಗೆ ಗೊತ್ತಾಯಿತು. ಪತ್ರಿಕಾ ಪ್ರಕಟಣೆ ನಗರಸಭೆಯ ನೋಟಿಸ್ ಬೋರ್ಡಲ್ಲಿ ಹಾಕಿದ ಪರಿಣಾಮ ನಮಗೆ ಗೊತ್ತಾಯಿತು.
ನಮ್ಮ ಕೌನ್ಸಿಲಿಗೆ ಬರಲಿಲ್ಲ.
ನಮ್ಮ ಅದು ಕೌನ್ಸಿಲಿಗೆ ಅದನ್ನು ಕೊಡಬಲ್ಲ, ಎಲ್ಲವೂ ಗುಟ್ಟಾಗಿ ಆಗಿದೆ. ಎಲ್ಲವೂ ಗುಟ್ಟಾಗಿ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಶಾಸಕರೇ ಮೊನ್ನೆ ಕಾಂಗ್ರೆಸ್ ಕಚೇರಿಯಲ್ಲಿ ಹೇಳಿದಾಗೆ
ಸರ್, ಪತ್ರಿಕೆಯಲ್ಲಿ ಬಂದಿದೆ ಅದು.
ಇಲ್ಲ,
ಈ ಪ್ರಕಟಣೆ ಆಗಿದೆಯಾ ಪತ್ರಿಕೆಯಲ್ಲಿ? ಇಲ್ಲಲ್ಲ,
ಇದಕ್ಕೆ ಕೊಡ್ಲಿಲ್ಲ, ನಗರಸಭೆಯಲ್ಲಿ ಕೊಟ್ಟಿದ್ದಾರೆ, ಬೋರ್ಡ್ ಹಾಕಿದ್ದಾರೆ.
ಬೋರ್ಡಲ್ಲಿ ಹಾಕಿದ್ದಾರೆ.
ಅದು ನಮ್ಮ ಕೌನ್ಸಿಲಿಗೆ ಬರಬೇಕದು.
ಹಾಂ, ಚರ್ಚೆಗೆ.
ಹೌದು.
ಅಲ್ಲಿ ಅನುಮತಿ ಸಿಕ್ಕ ಬಳಿಕ.
ಹೌದು.
ಅವರು ಅನುಮತಿ ಸಿಗದಿದ್ರೆ ಅವ್ರು ಕೊಡ್ತಾರೆ. ನಾನು ಹೇಳಿದಲ್ಲ ಎಂಥದ್ದು ಆಗ
ಈಗ ಆಸ್ಪತ್ರೆಗೆ ಅದು ಮಂಜೂರಾಗಿತ್ತ ಸರ್, ಅಲ್ಲ ಕಾಯ್ದಿರಿಸಿದ್ ಮಾತ್ರವಾ?
ಆಸ್ಪತ್ರೆ ಅದು ಕಾಲಮ್ ನಂಬರ್ 11 ಅಲ್ಲಿ ಆಗೋದು. ಸರ್ಕಾರಿ ಇಲಾಖೆಗೆ ಎಲ್ಲ ಕಾಲಮ್ ನಂಬರ್ 11, ಕಾಲಮ್ ನಂಬರ್ 9 ಅಲ್ಲಿ ಕರ್ನಾಟಕ ಸರ್ಕಾರ ಅಂತ ಇರ್ತದೆ, ಸರ್ಕಾರ ಅಂತ ಇರ್ತದೆ. ಎಲ್ಲ ಇಲಾಖೆಗಳಿಗೆ ಕಾಯ್ದಿರಿಸುವುದೇ.
ಈಗ ನೀವು ಶಾಸಕರಾಗಿದ್ದಾಗ ಸಬ್ ರಿಜಿಸ್ಟರ್ ಆಫೀಸಿನ ಜಾಗ ಮತ್ತೆ ಸಬ್ ಜೈಲಿನ ಜಾಗ ಅದೆಲ್ಲವನ್ನು ಅದಕ್ಕೆ ಕಾಯ್ದಿರಿಸಿದ್ರು.
ಅಂಬೇಡ್ಕರ್ ಭವನದ ಜಾಗ.
ಅಂಬೇಡ್ಕರ್. ಅದಕ್ಕೆ ಮೊದಲು ಅದು ಸಬ್ ರಿಜಿಸ್ಟರ್ ಹೆಸರಲ್ಲಿತ್ತಲ್ಲ, ಮುದ್ರಾಂಕ ಇಲಾಖೆ ಹೆಸರು.
ಹೌದು.
ಈ ಪಕ್ಕದ ಜಾಗ ಅದನ್ನೇ ಇದಕ್ಕೆ ಕಾಯ್ದಿರಿಸಿ. ಈಗ ಅದನ್ನೇ 10 ಸೆನ್ಸ್ ಕೇಳಿದ ಅದನ್ನೇ ಅದರಿಂದ
ಅಲ್ಲ, ಆ ಕಡೆ.
ಆ ಕಡೆ ಬದಿ ಇದ್ದು.
ಅಂಬೇಡ್ಕರ್ ಭವನಕ್ಕೆ ಕೇಳಿದ್ದು.
ಅಂಬೇಡ್ಕರ್ ಭವನದ ಹತ್ತಿರ ಇದ್ದ ಜಾಗವನ್ನು.
ಅದು ಅದೆಷ್ಟು?
300 ಬೆಡ್.
12 17 ಸೆನ್ಸ?
ನೋಡಿ, 19 ಸೆನ್ಸ್ ಜಾಗ ಅವರಿಗೆ ಮಂಜೂರಾಗಿತ್ತು.
80.
ಅವರಲ್ಲಿ ನಾವು ವಿನಂತಿ ಮಾಡಿದ್ದೇವೆ, ನೋಡಿ ನಮ್ದು ಒಂದು ಒಳ್ಳೆ ಆಸ್ಪತ್ರೆ ಆಗ್ತದೆ, ನಿಮಗೆ ನಾವು ಎಲ್ಲಿ ಬನ್ನೂರು ಗ್ರಾಮದ ನಮ್ಮ ಇಲ್ಲಿ
ಬನ್ನೂರು. RT office.
MESCOM ಹತ್ತಿರ ಕೊಡ್ತೇವೆ ಅಂತ ಒಪ್ಪಿಕೊಂಡ್ರು. ಅವರಿಗೆ 60 ಸೆನ್ಸ್ ಜಾಗ ಅಲ್ಲಿ ಕೊಟ್ಟಿದ್ದೇವೆ. 19 ಸೆನ್ಸ್ ಭಾಗ ಬದಲಾಗಿ 60 ಸೆನ್ಸ್ ಅಲ್ಲಿ ಅವರಿಗೆ ಅಂಬೇಡ್ಕರ್ ಭವನಕ್ಕೆ ಕೊಟ್ಟಿದ್ದಾರೆ, ಅದನ್ನು ಒಪ್ಪಿಕೊಂಡಿದ್ದಾರೆ. ಅವರು ದಲಿತ ಸಂಘರ್ಷ ಸಮಿತಿಯವರು, ಅವರನ್ನು ನಾವು ಕೂತ್ಕೊಳ್ಳಿಸಿ, AC ಅವರಲ್ಲಿ ಕೂತ್ಕೊಳ್ಳಿಸಿ, AC Yatish Ullal ಅವರ ನೇತೃತ್ವದಲ್ಲಿ ನಾವು ಅದನ್ನು ಮಾಡಿದೆವು. ಈಗ 19 ಸೆನ್ಸ್ ಸೇರಿ ಒಟ್ಟಿಗೆ ಅದು 80 ಸೆನ್ಸ್ ಒಂದೇ RTC ಇದೆ, ಎಲ್ಲವೂ ಸೇರಿ 80 ಸೆನ್ಸ್ ಇದೆ, ಅರ್ಥ ಆಯ್ತಾ? ಅದರ ಪೈಕಿ ಕೊಟ್ಟದ್ದು 80 ಸೆನ್ಸಲ್ಲಿ ಆ RTCಯ ಪೈಕಿ 19 ಅಂಬೇಡ್ಕರ್ ಭವನಕ್ಕೆ ಕೊಟ್ಟಿದೆ. ಈಗ ಅದರಲ್ಲಿ 30 ಸೆನ್ಸ್ ಕೇಳಿದವರು 80 ಸೆನ್ಸ್ ಅನ್ನು ರದ್ದು ಮಾಡಿ ಆಸ್ಪತ್ರೆಯ 80 ಸೆನ್ಸಲ್ಲಿ ಅದಕ್ಕೆ ಸೇರಿದ್ದು ತಾಲೂಕು ಆಫೀಸ್ ಇರ್ಬೋದು, ಹೌದು, ಸಬ್ ಜೈಲ್ ಇರ್ಬೋದು 80 ಸೆನ್ಸಲ್ಲಿ, ಅಂಬೇಡ್ಕರ್ ಭವನ ಇರ್ಬೋದು. ಈಗ ಯಾರ ಸುಪರ್ದಿಯಲ್ಲಿ ಉಂಟು? ಆಸ್ಪತ್ರೆಯ ಸುಪರ್ದಿಯಲ್ಲಿ ಉಂಟು ಅದು ಜಾಗ ಎಲ್ಲ ಆಸ್ಪತ್ರೆ ಸುಪರ್ದಿಯಲ್ಲಿ ಉಂಟು. ಆ ಜಾಗ ಸೇರಿಸಿಕೊಂಡು ನಾವು 180 ಕೋಟಿಯ 300 ಬೆಡ್ಡಿನ ಆಸ್ಪತ್ರೆಗೆ ಪ್ಲಾನ್ ಡಿಸ್ಟ್ರಿಬ್ಯೂಟ್ ಮಾಡಿ ಅದು ಸರ್ಕಾರಕ್ಕೆ ಹೋಗಿದೆ.
ನೀರನಕಾಶ ಮಾಡಿದ್ದಾರೆ.
ಹೌದು, ಅದರ ಕೊಟ್ಟಿದ್ದೇನೆ ನಾನು, ಕಾಪಿ ಕೊಟ್ಟಿದ್ದೇನೆ.
ಹೌದು, ಇದೆ ಇದೆ.
ಅದಾದರೆ ಮಾತ್ರ ಮೆಡಿಕಲ್ ಕಾಲೇಜ್ ಆಗುದು ಅಂತ ಹೇಳಿದ್ದಾರೆ.
ಇದು ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ನ ಗೈಡ್ಲೈನ್ ಇದೆ. ಯಾವುದೋ ಒಂದು ಮೆಡಿಕಲ್ ಕಾಲೇಜ್ ಆಗಬೇಕಿದ್ರೆ ಅಲ್ಲಿ ಪೇಷಂಟ್ ಬೇಕು, ಪೇಷಂಟ್ ಇಲ್ಲದೆ ಆಗುದಿಲ್ಲ. ಮೆಡಿಕಲ್ ಕಾಲೇಜ್ ಆಗಬೇಕಿದ್ರೆ ಅವರು 300 ಬೆಡ್ಡಿನ ಹಾಸ್ಪಿಟಲ್ ಅನ್ನು ತೋರಿಸಿ ಮತ್ತೆ ಮೆಡಿಕಲ್ ಕಾಲೇಜಿಗೆ ಪರ್ಮಿಷನ್ ಕೊಡುವಂಥದ್ದು. ನಮ್ಮಲ್ಲಿ ಎಷ್ಟು ಬೆಡ್ ಇದ್ದಿರೋದು? ಇಲ್ಲಿ ಎಷ್ಟು ಬೆಡ್ ಉಂಟು? ಮೆಡಿಕಲ್ ಕಾಲೇಜ್ ಆಗ್ತದಾ? ಎಲ್ಲಿಯೋ ಮೂಲೆಯಲ್ಲಿ ಕಟ್ಟಿದ್ರೆ ಅಲ್ಲಿಗೆ ಪೇಷಂಟ್ ಹೋಗ್ತಾರ?
ಸರ್, ಆಗ ಶಾಸಕರೊಮ್ಮೆ ಹೇಳ್ತಾ ಇದ್ರು, ನಾವು ಈಗ ಪ್ರಸ್ತಾವಿತ CDF ಜಾಗ ಇದೆಯಲ್ಲ, ಅಲ್ಲೇ 300 ಬೆಡ್ ಆಸ್ಪತ್ರೆ ಕಟ್ತೇವೆ, ನಿಮಗೆ ದೂರ ಆಗುತ್ತೆ ಅಂತ.
ಹಾಂ, ಅಯ್ಯೋ, ಇದು ಹತ್ತಿರ
ನೋಡಿ, ಅಲ್ಲ ಅಲ್ಲ, uppinangady ಯಲ್ಲಿ ಕಟ್ಟಬಹುದು ಮೆಡಿಕಲ್ ಕಾಲೇಜ್ ಆಸ್ಪತ್ರೆ ಕಟ್ಟಬಹುದು, ಈಶ್ವರಮಂಗಲದಲ್ಲಿ ಕಟ್ಟಬಹುದು.
ಇಲ್ಲ, ಅವರ ವಾದನ ಹೇಳಿದ್ದು ನಾನು.
ಪುತ್ತೂರು ಸಬ್ ಡಿವಿಷನ್ ಒಂದು ಆಸ್ಪತ್ರೆ ಇದೆ, 6 ಎಕರೆ ಜಾಗ ಇದೆ. ಪೇಷಂಟ್ಗಳಿಗೆ ಹೋಗಿ ಬರಲಿಕ್ಕೆ ಅದು ಹತ್ತಿರವ ಇದು ಹತ್ತಿರವ. ಕಲಿಯುವಂತ ವೈದ್ಯರು ಅವರು ಎಲ್ಲಿಗೂ ಹೋಗ್ಬೋದು, ಅವರಿಗೆ ಬಸ್ಸಿನ ವ್ಯವಸ್ಥೆ ಇದೆ ಮತ್ತಿದೆ.
ಅಲ್ಲಿ ಬರ್ಬೋದು.
ಈಗ KMC ಅವರು ನಾವು ವೆನ್ಲಾಕ್ ಆಸ್ಪತ್ರೆಯನ್ನು ಅಡಾಪ್ಟ್ ಮಾಡಿಕೊಂಡಿದ್ದಾರೆ, ಅವರಿಗೆ ಬೇರೆ ಇದಿಲ್ಲ. ಹೀಗೆ ಒಂದೊಂದು ಆ ಮೆಡಿಕಲ್ ಕಾಲೇಜಿನವರು ಒಂದೊಂದು ಆಸ್ಪತ್ರೆಯನ್ನು ಅಡಾಪ್ಟ್ ಮಾಡಿಕೊಂಡಿದ್ದಾರೆ.
ತಗೊಳ್ಳುದು.
ಇಲ್ಲಿ ಎಲ್ಲಿ ಸರ್ಕಾರಿ ಕಾಲೇಜ್ ಆಗ್ತದ ಅಲ್ಲಿ ಸರ್ಕಾರಿ ಆಸ್ಪತ್ರೆಯೇ ಬೇಕು. ನೀವು ಮಡಿಕೇರಿಗೆ ಹೋಗಿ, ಚಿಕ್ಕಮಗಳೂರಿಗೆ ಹೋಗಿ, ರಾಜ್ಯದ ಬೇರೆ ಬೇರೆ ಮೂಲೆಯಲ್ಲಿ ನೋಡಿ ನೀವು, ಅವರೆಲ್ಲ ಇದು ಮಾಡೋದು ಯಾರನ್ನು? ಸರ್ಕಾರಿ ಆಸ್ಪತ್ರೆಯನ್ನು ಮಾತ್ರ. ಖಾಸಗಿಯವರಾದ್ರೆ ಅವರೇ ಮೆಡಿಕಲ್ ಹಾಸ್ಪಿಟಲ್ ಕಟ್ಟಬಹುದು. ಈಗ ಕುರುಂಜಿಯವರು ಕಟ್ಟಿದ್ದಾರೆ, ಅವರದ್ದೇ ಮೆಡಿಕಲ್ ಹಾಸ್ಪಿಟಲ್ ಇದೆ, ಮೆಡಿಕಲ್ ಕಾಲೇಜ್ ಇದೆ, ಸರಿಯಲ್ಲ? AJ ಅವರದ್ದು ಅವರದೇ ಇದೆ, ಶ್ರೀನಿವಾಸ್ ಅವರದೇ ಇದೆ, ಏನಪ್ಪಯ್ಯ ಅವರದೇ ಇದೆ, ಫಾದರ್ ಮುಲ್ಲರ್ಸ್ ಅವರದೇ ಇದೆ, ಎಲ್ಲ ಅವರವರೇ ಮಾಡಿಕೊಳ್ತಾರೆ. ಸರ್ಕಾರ ಆಗ್ಬೇಕಾದ್ರೆ 300 ಬೆಡ್ ಇದ್ದು ಸರ್ಕಾರಿ ವ್ಯವಸ್ಥೆ ಇರಬೇಕು.
ಸರ್, ಈಗ ನೀವು ಪ್ರಿಯದರ್ಶಿನಿ ಟ್ರಸ್ಟ್ ಮೂಲಕ ದಕ್ಷಿಣ ಕನ್ನಡ ಜಿಲ್ಲೆಯ ಬೇರೆ ಬೇರೆ ಭಾಗದಲ್ಲಿ ಕೂಡ
ಅಲ್ಲಿ ಇದೆ ನನ್ನ ಗಮನಕ್ಕೆ ಬಂದಾಗೆ.
ಈಗ ವಿಟ್ಲದಲ್ಲಿ ಯಾವುದೋ ಒಂದು
ಪ್ರಿಯದರ್ಶಿನಿ ಟ್ರಸ್ಟ್ ಹೆಸರಲ್ಲಿ ಇದೆಯಾ ಮಂಗಳೂರಿನದ್ದು? ಕಾಂಗ್ರೆಸ್.
ಇತ್ತೀಚೆಗೆ ವಿಟ್ಲದ ನಗರಸಭೆ, ಇದು ಪಟ್ಟಣ ಪಂಚಾಯತ್ ಕೂಡ ಇದು
ವಿಟ್ಲದಲ್ಲಿ ಕೂಡ ಪ್ರಯತ್ನ ಮಾಡಿದ್ರು, ಅಲ್ಲಿ ನಗರಸಭೆಯವರು ವಿರೋಧ ಮಾಡಿದ್ರು. ಅದು ಕೂಡ ಆಸ್ಪತ್ರೆ ಜಾಗ, ಇವರೆಲ್ಲ ಹುಡುಕಿಕೊಂಡು ಹೋಗುದು ಆಸ್ಪತ್ರೆ ಜಾಗವನ್ನು. ಅಲ್ಲಿ ನಗರ ಇವರು ಹೇಳಿದಾಗೆ ಅಲ್ಲಿಯ ಪಟ್ಟಣ ಪಂಚಾಯತ್ನವರು ವಿರೋಧ ಮಾಡಿದ್ರು, ಅದಕ್ಕೆ ಅದಾಗಿ ನಿಂತು ಹೋಗಿದೆ.
ಈಗ ನಗರಸಭೆಯಲ್ಲಿ ಇದರ ವಿರುದ್ಧ ನಿರ್ಣಯ ಮಾಡ್ಲಿಕ್ಕೆ ಆಗುದಿಲ್ಲ.
ನಾವು ಈಗ ಅದರ ಬಗ್ಗೆ ಪ್ರಬಲವಾದ ಪ್ರತಿಭಟನೆ ಮಾಡ್ತೇವೆ.
ಅಲ್ಲ, ಪ್ರತಿಭಟನೆ ಮಾತ್ರ ಅಲ್ಲ, ಕೌನ್ಸಿಲ್ ನಿರ್ಣಯ ಮಾಡ್ಲಿಕ್ಕೆ ಆಗುದಿಲ್ಲ.
ಅಲ್ಲ ಸರ್, ಈಗ
ನಾವು ನಮ್ಮ ಬಾಡಿಗೆ ಬರ್ಬೇಕು, ಬಾಡಿ ಬಂದ ಮೇಲೆ ನಾವು ನಿರ್ಣಯ ಕೊಡ್ತೇವೆ.
ಅಲ್ಲ, ನಿಮ್ಮ ಬಾಡಿಗೆ ಬರದಲ್ಲಿ ಹೇಗೆ ಅದನ್ನು ಪ್ರಕಟಣೆ?
ನಮ್ಗೆ ಗೊತ್ತಿಲ್ಲ, ಮೊನ್ನೆ ಇದು ಎಲೆಕ್ಷನ್ ಟೈಮಿಗೆ ಬೋರ್ಡ್ ಅಲ್ಲಿ ಹಾಕಿರ್ಬೇಕು ಹೆಚ್ಚಿನ ಅಂಶ ಅವರು, ಅಲ್ಲ ಸರ್?
ಇದೆ ಅದ್ರಲ್ಲಿ ಡೇಟ್ ಉಂಟಲ್ಲ, ಒಂದು
ಅಲ್ಲ, ಈಗ ಬೋರ್ಡಲ್ಲಿ ಹಾಕಬೇಕು ಅಂತಾದ್ರೆ ನಿಮ್ಮ ಇದರಲ್ಲಿ ಚರ್ಚೆ ಬರಬೇಕು ಅಲ್ವಾ?
ಚರ್ಚೆ ಬರ್ಬೇಕು. ಹೌದು, ನಮ್ಮ ಗಮನಕ್ಕೆ ಬರ್ಬೇಕು, ನಮ್ಮ ಗಮನಕ್ಕೆ ಬರ್ಬೇಕು.
ನಿಮ್ಮ ಗಮನಕ್ಕೆ ಬಾರದೇ ಅದು ಆಗಿದೆ ಅಂತಲ್ಲ.
ನಮ್ಮ ಗಮನಕ್ಕೆ ಬರದೆ ಯಾವುದನ್ನು ಸಹ ಬೋರ್ಡ್ ಅಲ್ಲಿ ಹಾಕುವಂತಿಲ್ಲ.
ಹೌದು, ಹಾಗಾದ್ರೆ ಹೇಗೆ ಹಾಕಿದ್ದಾರೆ?
ಹಾಕಿದ್ಯಾರು ಹಾಗಾದ್ರೆ?
ನಿಮ್ಮ ಬೋರ್ಡೇ ಇಲ್ಲದ ಟೈಮಲ್ಲಿ ಆಗಿದ್ದ.
ಅದು ಬಾಡಿ ಆಗುವ ಮೊದಲೇ ಬಂದಿದ ಸ್ವಾಮೀಜಿ,
ಯಾರು ಹಾಕಿದ್ರೆ
ಅವ್ರು ಹಾಕ್ತಾರೆ.
ಬಾಡಿ ಆಗುವ ಮೊದಲೇ ಬಂದಿದ ನಿಮ್ಮ ಹೊಸ ಬಾಡಿ ಆಯ್ತಲ್ಲ, ಅದಕ್ಕಿಂತ ಮೊದಲೇ ಬಂದಿದ ಇದು.
ಅದು ಸಾಧ್ಯತೆ ಇದೆಯಾ? ಹಾ,
ಅಲ್ಲ, ಮೊನ್ನೆ ನೀತಿ ಸಮಿತಿ ಇತ್ತಲ್ಲ, ಆ ಟೈಮಿಗೆ ಹಾಕಿರ್ಬೇಕು ಅಲ್ಲ ಸರ್?
ನೋಡಿ, 26/8/24ಕ್ಕೆ ತಹಸೀಲ್ದಾರರು ನಗರಸಭೆಯ ಪೌರಾಯುಕ್ತರಿಗೆ ಕೊಟ್ಟಿದ್ದಾರೆ. ದಸ್ಕತ್ತಾಗಿದ್ದು 23/9/2024ಕ್ಕೆ ಪೌರಾಯುಕ್ತರಿಗೆ ಅದು ತಲುಪಿದೆ.
9.
ಆಯ್ತಾ? ಅವರಾಗ ಬಾಡಿ ಇರಲಿಲ್ಲ,
ಬಾಡಿ ಇರಲಿ.
ಬೋರ್ಡ್ ಇರಲಿಲ್ಲ.
ಅದರಲ್ಲಿ ಸ್ಪಷ್ಟ ಇದೆ ನೋಡಿ, ಕೆಳಗಡೆ ಒಂದು ಪೌರಾಯುಕ್ತ ಭೂ ಕಬಳಿಕೆಯ ಪ್ರಥಮ ಪ್ರಕರಣ ಅಂತ ನನಗೆ ಕಾಣ್ತಾ ಉಂಟು.
ಸರ್, ಬಿಜೆಪಿಯ ಹೋರಾಟ ಯಾವಾಗ?
ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೇವೆ, ಬೀದಿಗಿಳಿದು ಹೋರಾಟ ಮಾಡ್ತೇವೆ. ಈಗ ಅಧಿಕಾರಿಗಳು ಏನು ಮಾಡ್ತಾರೆ ಅಂತ ಒಂದು ವಾರ ಅವರಿಗೆ ಅವಕಾಶವನ್ನು ಕೊಡ್ತಾ ಇದ್ದೇವೆ. ಅಧಿಕಾರಿಗಳು ಇಲ್ಲ ಇದನ್ನು ರಿಜೆಕ್ಟ್ ಮಾಡ್ತೇವೆ ಅಂತ ಹೇಳಿದ್ರೆ ನಾವು ಹೋರಾಟ ನಿಲ್ಲಿಸ್ತೇವೆ. ಇಲ್ಲ ಅಧಿಕಾರಿಗಳು ಮುಂದುವರಿಸ್ಯಾರ ಅಂದ್ರೆ
ಈಗ ಅದರಲ್ಲಿ ತಹಶೀಲ್ದಾರ್ ರಿಜೆಕ್ಟ್ ಮಾಡ್ಲಿಕ್ಕೆ ಅವಕಾಶ ಇದೆಯಾ?
ಅಧಿಕಾರಿಗಳಿಗೆ ನಾವೀಗ ಮನವಿಯನ್ನು ಕೊಡ್ತೇವೆ, DC ಅವರಿಗೆ ಮನವಿಯನ್ನು ಕೊಡ್ತೇವೆ.
ತಹಶೀಲ್ದಾರ್. ಹಾ,
ಭಾರತೀಯ ಜನತಾ ಪಾರ್ಟಿ ಇದಕ್ಕೆ ವಿರೋಧ ಉಂಟು.
ಆಸ್ಪತ್ರೆ ಜಾಗವನ್ನು ಕೊಡೋದಕ್ಕೆ ವಿರೋಧ ಉಂಟು. ಬೇರೆ ಎಲ್ಲಿ ಕೊಡಿ, ನಮಗೆ ಅದರ ಅಭ್ಯಂತರ ಇಲ್ಲ, ನಾವು ಹೇಳುವುದಿಲ್ಲ. ಎಲ್ಲದಕ್ಕೂ ನಾವು ಬೇಲಿ ಹಾಕ್ಲಿಕ್ಕೆ ಹೋಗುದಿಲ್ಲ. ಆದರೆ ಯಾವುದೇ ಇಲಾಖೆಗಳಿಗೆ ಸಂಬಂಧಪಟ್ಟಂತ ಪ್ರೈಮ್ ಏರಿಯಾದಲ್ಲಿ ಇರುವಂತಹ ಜಾಗವನ್ನು ಕೊಡೋದಕ್ಕೆ ಭಾರತೀಯ ಜನತಾ ಪಾರ್ಟಿ ವಿರೋಧ ಉಂಟು. ಮಂಡಲ ಅಧ್ಯಕ್ಷರು, ನಮ್ಮ ಎರಡು ಜನ ಮಂಡಲ ಅಧ್ಯಕ್ಷರು ತಹಸೀಲ್ದಾರಿಗೆ ಆ ವರದಿಯನ್ನು ಈಗ
ಇಲಾಖೆಗಳಿಗೆ ಕಾಯ್ದಿರಿಸಿದ ಯಾವುದೇ ಜಾಗ.
ಯಾವುದೇ ಜಾಗ ಕೊಡಬಾರ್ದು.
ಕೊಡಬಾರ್ದು.
ಸರ್, ಇವತ್ತೀಗ ವಿಟ್ಲದಲ್ಲಿ ಪಶು ಆಸ್ಪತ್ರೆಯ ಗೋಡೆಯನ್ನ ಕೆಡವಿ ಅಲ್ಲೊಂದು ರಸ್ತೆ ಮಾಡ್ಲಿಕ್ಕೆ ಕೂಡ ಪಟ್ಟಣ ಪಂಚಾಯಿತಿಯ ಕೆಲವು ಸದಸ್ಯರು ಮುಂದಾಗಿದ್ದಾರೆ ಅಂತ ಹೇಳಿ ಒಂದು ಮಾಹಿತಿ ಬರ್ತಾ ಇದೆ. ಅದ್ರ ಬಗ್ಗೆ
ಗೊತ್ತಿಲ್ಲ ನನಗೆ, ಮಾಹಿತಿ ಇಲ್ಲ. ತಹಸೀಲ್ದಾರ್ ನೋಟಿಸ್ ನಿನ್ನೆ ಕೆಲವರಿಗೆಲ್ಲ ಸಿಕ್ಕಿದೆ ಅದು. ಅರ್ಥ ಆಯ್ತಾ? ಆಸ್ಪತ್ರೆಗೆ ನೋಟಿಸ್ ಮಾಡಿದ್ದಾರೆ, ನಗರಸಭೆಗೆ ನೋಟಿಸ್ ಮಾಡಿದ್ದಾರೆ. ಈ ನೋಟಿಸ್ ಅದು ಓಪನ್ ಅಲ್ಲಿ, ಎಲ್ಲಿ ನಗರಸಭೆಯಲ್ಲಿ ಇವರು ನೋಟಿಸ್ ಬೋರ್ಡ್ ಅಲ್ಲಿ ಹಾಕಿದ್ದಾರೆ. ನಾವು ನೋಡುವಾಗ ಲೇಟ್ ಆಗಿದೆ.
ಸರ್, ಅದು ಹಾಕಿದ ದಿನಾಂಕ ಏನಾದ್ರು ಐಡಿಯಾ ಇದೆ ನಿಮಗೆ? ಅವ್ರು ಯಾವಾಗ ಹಾಕಿದ್ದಾರೆ ಅಂತ?
ಇಲ್ಲ, ಗೊತ್ತಿಲ್ಲ,
ಅಲ್ಲ, ಈಗ ಸೈನ್ ಹಾಕಿದ್ದನ್ನು ಸರ್ ಹೇಳಿದ್ರು, ಇಂಥ ಟೈಮಲ್ಲಿ 23/9ಕ್ಕೆ ಏನೋ ಸೈನ್ ಹಾಕಿದ್ದಾರೆ ಅಂತ.
ಹೌದು. ನಮ್ಗೆ ಅದರ ಮಾಹಿತಿಯೇ ಗೊತ್ತಿಲ್ಲ.
ಭಟ್ರೆ, ನೀವು ನಿನ್ನೆ ಕೇಳಿ. ಸ್ಥಳೀಯಾಡಳಿತ ಸಂಸ್ಥೆಯ ವ್ಯಾಪ್ತಿಯಲ್ಲಿ ಯಾವುದೋ ಒಂದು ಸರ್ಕಾರ ಜಾಗವನ್ನು ಕಾಯ್ದಿರಿಸಬೇಕಿದ್ರೆ ಒಂದು ಫಾರ್ಮ್ಯಾಲಿಟಿಗೋಸ್ಕರ ಒಂದು ಸ್ಥಳೀಯಾಡಳಿತ ಸಂಸ್ಥೆಯಲ್ಲಿ ಕೇಳ್ತಾರೆ. ಏನಾದರೂ ನಿಮಗೆ ಅವಶ್ಯಕತೆ, ಅವರಿಗೆ ಅವಶ್ಯಕತೆ ಇದ್ದರೆ ಅವರೇನಾದರೂ ಅದನ್ನು ಆಕ್ಷೇಪ ಹಾಕಬೇಕು ಅಂತೇಳಿ ಒಂದು ಪತ್ರಿಕಾ ಪ್ರಕಟಣೆ ಕೊಡಲಿಕ್ಕೆ ಕೊಡೋದು. ಹಾಗೆ ಫಾರ್ಮ್ಯಾಲಿಟಿ ಪ್ರಕಾರ ಕೊಟ್ಟಿದ್ದಾರೆ. ಅದನ್ನು ಕೌನ್ಸಿಲಿಗೆ ಇಡಬೇಕು ಮತ್ತೊಂದು ಅಂತೇಳಿ ಏನೂ ಇಲ್ಲ. ಇಡಬಾರ್ದು ಅಂತಲೂ ಇಲ್ಲ.
ಇಡ್ಬೋದು, ಇಡದೇ ಇರ್ಬೋದು.
ಇಡಬಹುದು, ಇಡದೇ ಇರ್ಬೋದು. ಆ ರೀತಿಯ ಒಂದು ಇದಿದೆ.
ಗಮನಕ್ಕೆ ಬಂದಿರಬೇಕು.
ಅದು ಪಂಚಾಯತಿಗೂ ಕಳಿಸ್ತಾರೆ, ಸ್ಥಳೀಯ ಆಡಳಿತ ಸಂಸ್ಥೆ ನಗರಸಭೆ ಕಳಿಸ್ತಾರೆ, ಪುರಸಭೆಗಳಿಗೂ ಕಳಿಸ್ತಾರೆ.
ಸರ್, ಅದೇ ಇವರ ಗಮನಕ್ಕೆ ತರಬೇಕು ಅನ್ನೋದು ಏನೇ ಇರ್ಬೇಕಲ್ಲ.
ಅಲ್ಲ, ಅವ್ರು ಹೇಳುದಂದ್ರೆ ಕಳಿಸಿದ್ದಾರೆ, ಅದನ್ನು ಇವರು ಕೌನ್ಸಿಲ್ ಇಡ್ಬೋದು, ಇಡದೇ ಇರ್ಬೋದು.
ಅಲ್ಲ, ಕಳಿಸಿದ್ದಾರೆ. ಅದನ್ನು ಪೌರಾಯುಕ್ತರು ಕೌನ್ಸಿಲಿಗೆ ಇಡ್ಬೋದು, ಇಡದೇ ಇರ್ಬೋದು.
ಅಜೆಂಡಾ ಇಟ್ಟು ಇಡ್ಬೋದು, ಇಡದೇ ಇರ್ಬೋದು.
ಇಡದೇ ಇರ್ಬೋದು.
ಅವಕಾಶ ಎರಡು ಇದೆ.
ಪತ್ರಿಕಾ ಪ್ರಕಟಣೆಗಾಗಿ ಮಾಹಿತಿಗಾಗಿ ಕಳಿಸುವಂತದ್ದು. ಸರಿಯಾ?
ಅದನ್ನೇ ನಗರಸಭೆ ಇಡ್ಬೋದು, ಸಭೆಗೆ ಇಡ್ಬೋದು.
ಹೌದು. ಇನ್ನು ಅದನ್ನು ಬೇರೆ ಪಾರದರ್ಶಕ ಅಂತ ಆಗ್ತದೆ.
ಇಟ್ಟರೆ ಪಾರದರ್ಶಕ ಅಂತ ಆಗುತ್ತೆ, ಇಲ್ಲ ಇದ್ರೆ ಇಲ್ಲ ಅಷ್ಟೇ.
ಇಲ್ಲದ್ರೆ ಅಬ್ಜೆಕ್ಷನ್ ಮಾಡ್ತಾರೆ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ನನ್ನ ಆಯ್ಕೆ ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ. ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ. ಆಶೀರ್ವಾದ. ಆಶೀರ್ವಾದ. ಆಶೀರ್ವಾದ. ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ. ಆಶೀರ್ವಾದ.
ಜನಸಾಮಾನ್ಯರ ನಂಬಿಕೆಯ ಪ್ರತಿಬಿಂಬ ಉಳಿತಾಯ ಯೋಜನೆಯೊಂದಿಗೆ ಅದೃಷ್ಟದ ಭರವಸೆ. ಇಂದೇ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.